2008 ಮಾಡೆಲ್ನ ಸೆಕೆಂಡ್ ಓನರ್ ಆಗಿರುವ, 90,000 ಕಿಲೋಮೀಟರ್ ಓಡಿರುವ, ಇನ್ಶೂರೆನ್ಸ್ ರನ್ನಿಂಗ್ ಇರುವಂಥ ಡೀಸೆಲ್ ವೇರಿಯಂಟ್ ಗಾಡಿ ವ್ಯಾಕ್ಸ್ ವ್ಯಾಗನ್ ಜೆಟ್ಟಾ ಮಾರಾಟಕ್ಕಿದೆ. ಗಾಡಿ ಫೀಚರ್ಸ್ ಬಂದ್ಬಿಟ್ಟು AC, power steering, power windows, leather seat cover, Bluetooth, Android system, air bag, ABS, mag wheel, auto folding mirror and parking sensor ಕೂಡ ಇರುವಂಥದ್ದು. ಗಾಡಿ ಬಂದ್ಬಿಟ್ಟು ವೆರಿ ಗುಡ್ ಕಂಡೀಷನಲ್ಲಿದೆ ಮತ್ತು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿದೆ. ಮತ್ತು ರೀಸೆಂಟಾಗಿ ಸರ್ವಿಸ್ ಕೂಡ ಮಾಡಿಸಿರುವಂಥದ್ದು. ಮತ್ತು ಗಾಡಿ ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ಮತ್ತು ಗಾಡಿ 60% ಟೈರ್ ಕೂಡ ಇದೆ. ಕೇವಲ 2,40,000ಕ್ಕೆ ಗಾಡಿ ಫೈನಲ್ ಆಗ್ತದೆ. 2012 ಮಾಡೆಲ್ನ ಸೆಕೆಂಡ್ ಓನರ್ ಆಗಿರುವ petrol variant Swift LXV to VXI ಮಾರಾಟಕ್ಕಿದೆ. 2023 ಮಾಡೆಲ್ನ ಫಸ್ಟ್ ಓನರ್ ಆಗಿರುವ, ಕೇವಲ 14,000 ಕಿಲೋಮೀಟರ್ ಓಡಿರುವಂಥ TVS 125 race edition bike ಮಾರಾಟಕ್ಕಿದೆ.